ಶಾಲೆಗೆ ಹೋದ ನನ್ನ ಮಗ ಇಷ್ಟೊತ್ತಾದ್ರೂ ಇನ್ನೂ ಬರಲೇ ಇಲ್ವಲ್ಲ. ನನ್ನ ಮೈದುನ ಕೂಡ ಕೆಲಸಕ್ಕೆ ಅಂತೇಳಿ ಹೋದವನು ಅವನು ಕೂಡ ಇನ್ನೂ ಬಂದಿಲ್ಲ. ನನ್ನ ಮಗನಿಗೀಗ 18 ವರ್ಷ. ತೆರೆಯ ಮರಿಯಲ್ಲಿ ನನ್ನ ಮಗನ ಜೀವನ ಸಾಗ್ತಾ ಇದೆ.
ಅಮ್ಮ.
ಅಲ್ಲಪ್ಪ, ಇಷ್ಟೊತ್ತಿನ ತನಕ ನೀನೇನ್ ಮಾಡ್ದೆ?
ಅಮ್ಮ, ಇಂದು ನಮ್ಮ ಶಾಲೆಯಲ್ಲಿ ಯೂನಿಯನ್ ಡೇ ಇತ್ತು, ಅದಕ್ಕಾಗಿ ಬರುವುದು ತಡವಾಯಿತಮ್ಮ.
ಹೌದಾ? ಯಾವ ನಾಟಕಪ್ಪ ಅದು?
ಶ್ರವಣನ ಪಿತೃಭಕ್ತಿ.
ಅದರಲ್ಲಿ ನೀನಾವ ಪಾತ್ರವನ್ನು ಮಾಡಿದ್ದೆ?
ಶ್ರವಣಕುಮಾರ ಪಾತ್ರ ಮಾಡಿದ್ದೇನಮ್ಮ.
ಅತ್ತಿಗೆಮ್ಮ, ಇಂದಿನ ಸಮಾರಂಭದಲ್ಲಿ ಒಂದು ನಾಟಕವಿತ್ತು. ಆ ನಾಟಕವನ್ನು ನೋಡುತ್ತಾ ಮನೆಗೆ ಬರಲು ಮನಸ್ಸೇ ಆಗಲಿಲ್ಲ.
ಅಮ್ಮ ಅಮ್ಮ, ಶ್ರವಣಕುಮಾರನು ಹೆತ್ತ ಕುರುಡು ತಂದೆ ತಾಯಿಗಳ ಪುಣ್ಯಕ್ಷೇತ್ರಕ್ಕೆಂದು ತಕ್ಕಡಿಯಲ್ಲಿ ಕುಂದಿರಿಸಿಕೊಂಡು ಪಾದಯಾತ್ರೆ ಪ್ರಾರಂಭಿಸಿ ಪುಣ್ಯಕ್ಷೇತ್ರಗಳ ದರ್ಶನ ಮಾಡುವ ಸಂದರ್ಭದಲ್ಲಿ ನನ್ನ ತಂದೆ ಇದ್ದಿದ್ದರೆ ಎಷ್ಟೋ ಚೆನ್ನಾಗಿರ್ತಿತ್ತು ಎಂದು ತಂದೆಯನ್ನು ನೆನೆದು ಅಳು ಬಂದಿತ್ತಮ್ಮ. ಆದರೆ ಆ ವಿಧಿಯು ನನ್ನ ತಂದೆಯನ್ನು ಕಿತ್ತುಕೊಂಡು ನನ್ನನ್ನು ತಬ್ಬಲಿಯನ್ನಾಗಿ ಮಾಡಿಬಿಟ್ಟಿದ್ದಾನೆ ಅಲ್ಲವೇನಮ್ಮ?
ಮಗು ಉಮೇಶ.
ಯಾಕಮ್ಮ ಚಿರುವೆ, ನನ್ನ ತಂದೆ ಸತ್ತಿಲ್ಲವೇ? ಹಾಗಾದರೆ ಶಾಲೆ ಹುಡುಗರು ನನ್ನನ್ನಕ್ಕೆ ತಂದೆ ಸತ್ತವನೆಂದು ಕರೆದ್ರಮ್ಮ? ಹುಡುಗರು ಆಟ ಆಡುವಾಗ ಹತ್ತಿರ ಹೋದರೆ ಅಪವಿತ್ರತೆಯಿಂದ ಹುಟ್ಟಿದವನೆಂದು ಮಕ್ಕಳು ಹೆತ್ತ ತಾಯಿಗಳನ್ನೇಕೆ ನನ್ನನ್ನು ಹೊಡೆಯವರಮ್ಮ? ಹೇಳಮ್ಮ, ನನ್ನ ತಂದೆ ಎಲ್ಲಿದ್ದಾರೆ ಎಂಬುದನ್ನಾದರೂ ಹೇಳು. ಹೌದು, ನೀ ಸುಮ್ಮನೆ ನಿಂತರಬೇಕಾದ್ರೆ ಪವಿತ್ರ ಗರ್ಭದಿಂದ ಧರಿಸದೆ ಅಪವಿತ್ರ ಗರ್ಭದಿಂದ ಧರಿಸಿ ನನ್ನನ್ನು ಹೊಡೆದಿರುವೆಯಾ? ಅದಕ್ಕಾಗಿ ಸುಮ್ಮನೆ ನಿಂತಿರುವೆ.
ಉಮೇಶ,
ಉಮೇಶ, ಚೆನ್ನಾಗಿ ಮಾತನಾಡಿದೆ. ಇಡೀ ಲೋಕವೇ ಬೇಕಾದುದನ್ನು ಮಾತನಾಡಿದರೂ ನಾನು ಲಕ್ಷ್ಯ ಕೊಟ್ಟಿರಲಿಲ್ಲ. ಆದರೆ ನಿನ್ನ ತಾಯಿಯ ಬಗ್ಗೆ ಈ ಮಾತುಗಳನ್ನಾಡಿದನ್ನು ಕೇಳಿದರೆ ನನ್ನ ಕರುಳೇ ಕಿತ್ತು ಹೋದಂತೆ ಭಾಸವಾಗುತ್ತದೆ ಉಮೇಶ. ನಿನ್ನ ತಾಯಿಯು ಅಗ್ನಿಯಷ್ಟೇ ಪವಿತ್ರಳು ಅಂತ ತಾಯಿಯ ಬಗ್ಗೆ ಬೇರೆಯವರ ಮಾತುಗಳನ್ನು ಕೇಳಿ ಮಾತನಾಡುವಿಯಲ್ಲ ಉಮೇಶ, ಇದೇನಾ ನೀನು ಶಾಲೆಯಲ್ಲಿ ಕಲಿತಿದ್ದು?
ಅಂದರೆ ನನ್ನ ತಾಯಿ ಪವಿತ್ರರಾದರೆ ನನ್ನ ಜನ್ಮದ ವೃತ್ತಾಂತವಲ್ಲ ನೀವೇಕೆ ಹೇಳುವಂತಿಲ್ಲ? ಚಿಕ್ಕಪ್ಪ, ನೀವಾದರೂ ಹೇಳಬಾರದೆ?
ಹೇಳುತ್ತೇನೆ ಕೇಳು ಉಮೇಶ, ನಿನ್ನ ಜನ್ಮ ವೃತ್ತಾಂತವನ್ನು. ನಿನ್ನ ತಂದೆಯ ಹೆಸರು ಶಂಕರ ಅಂತ, ನಿನ್ನ ಇನ್ನೊಬ್ಬ ಚಿಕ್ಕಪ್ಪನ ಹೆಸರು ಸುನಿಲ ಅಂತ. ಸುನಿಲ ಮತ್ತು ಆತನ ದುಷ್ಕೃತ್ಯಗಳ ಮೋಸದ ಸುಳಿಯಲ್ಲಿ ಸಿಲುಕಿ ನಿನ್ನ ತಂದೆ ನಿರಪರಾಧಿಗಳಾದ ನಮ್ಮನ್ನು ಅಪರಾಧವನ್ನು ಹೊರಿಸಿ ಮನೆಯಿಂದ ಹೊರ ಹಾಕಿದನಪ್ಪ, ಮನೆಯಿಂದ ಹೊರ ಹಾಕಿದನು.
ಹಾಗಾದ್ರೆ ಚಿಕ್ಕಪ್ಪ, ಹಾಗಾದರೆ ನನ್ನ ತಾಯಿಯ ಕೊರಳಲ್ಲಿ ಮಂಗಲವೇಕೆ ಕಾಣುತ್ತಿಲ್ಲ?
ಉಮೇಶ, ಅಂದು ನಿನ್ನ ತಂದೆ ಮನೆ ಬಿಟ್ಟು ಹೊರಡುವಾಗ ನಿನ್ನ ತಾಯಿಯ ಕೊರಳಲ್ಲಿರುವ ಮಾಂಗಲ್ಯವನ್ನು ಕಿತ್ತುಕೊಂಡು ಇದ್ದೂ ಸತ್ತಂತೆ ಆಗಿದ್ದಾನಪ್ಪ, ಇದ್ದೂ ಸತ್ತಂತೆ ಆಗಿದ್ದಾನೆ. ಉಮೇಶ, ನನ್ನದೊಂದು ಮಾತನ್ನು ನಡೆಸಿಕೊಡುವೆಯಾ?
ಅದ್ಯಾವ ಮಾತು ಹೇಳು ಚಿಕ್ಕಪ್ಪ, ನಡೆಸಿಕೊಡುತ್ತೇನೆ.
ಉಮೇಶ, ನಾ ಹೇಳುವುದಿಷ್ಟೇ, ಅಂದು ನಿನ್ನ ತಂದೆ ಕಿತ್ತುಕೊಂಡ ಮಾಂಗಲ್ಯವನ್ನು ನಿನ್ನ ತಾಯಿಗೆ ಅದೇ ನಿನ್ನ ತಂದೆಯಿಂದ ಕಟ್ಟಿಸ, ಸ್ವತಃ ನಿನ್ನ ಬುದ್ಧಿ ಚಾತುರ್ಯದಿಂದ ಅದೇ ತಂದೆಯ ಕೈಯಿಂದ ನಿನ್ನ ತಾಯಿಯ ಕೊರಳಿಗೆ ಮಾಂಗಲ್ಯವನ್ನು ಕಟ್ಟಿಸಬೇಕು.
ಅಂದರೆ
ಉಮೇಶ, ನಾ ಹೇಳುವುದಿಷ್ಟೇ, ನಿನ್ನ ತಂದೆ ಕಿತ್ತುಕೊಂಡ ಮಾಂಗಲ್ಯವನ್ನು ಮತ್ತೆ ನಿನ್ನ ತಾಯಿಗೆ ಒದಗಿಸಬೇಕಾದರೆ ಆ ನಿನ್ನ ತಂದೆ ಎಲ್ಲೇ ಇದ್ದರೂ ಹುಡುಕಿ ತಂದು ಆ ತಂದೆಯ ಬುದ್ಧಿಯನ್ನು ತಿದ್ದಿ ಈ ನೊಂದ ತಾಯಿಗೆ ಆತನ ಕೈಯಿಂದಲೇ ಮರು ಮದುವೆಯನ್ನು ಮಾಡಿಸಿ ನೀ ಮಗ ತಂದ ಮಾಂಗಲ್ಯವೆಂಬುದನ್ನು ನೀ ಪಡೆ ವಜ್ರದ ಸರವನ್ನು ಉಮೇಶ, ನಡೆಸಿಕೊಡುವೆಯಾ ಈ ಮಾತನ್ನು?
ನಿನ್ನ ಅಂತರಾಳವನ್ನು ಅರಿಯದೆ ಈ ರೀತಿ ಮಾತನಾಡಿಬಿಟ್ಟೆ. ಕ್ಷಮಿಸಮ್ಮ, ಕ್ಷಮಿಸು. ಹರಿಸಮ್ಮ, ನೀ ಹೋದ ಕೆಲಸದಲ್ಲಿ ಜಯಶಾಲಿಯಾಗಿ ಬಾ ಎಂದು ಉದಯಿಸುವ ಸೂರ್ಯನ ಮೇಲೆ ಜನ್ಮ ಕೊಟ್ಟು ನಿನ್ನ ಮೇಲೆ ಆಣೆ ಮಾಡಿ ಹೇಳುತ್ತೇನೆ, ಬೇರೆಯಾದ ನನ್ನ ತಂದೆಯನ್ನು ಎಲ್ಲೇ ಇದ್ದರೂ ಹುಡುಕಿ ತಂದು ಆತನ ಕೈಯಿಂದಲೇ ನಿನ್ನ ಬರಿದಾದ ಕೊರಳಿಗೆ ಮರು ಮಾಂಗಲ್ಯವನ್ನು ಒದಗಿಸಿಕೊಡದಿದ್ದರೆ ನಾನು ನನ್ನ ತಂದೆಯ ಮಗನೇ ಅಲ್ಲ.
ಆಗ್ಲಿ, ಎದ್ದೇಳಪ್ಪ, ನೀನು ಹೋದ ಕೆಲಸದಲ್ಲಿ ಜಯಶಾಲಿಯಾಗಿ ಬಾ.
ಅಮ್ಮ, ಚಿಕ್ಕಪ್ಪನು ನನಗೊಂದು ಮಾತು ಹೇಳಿದ. ಸಾವುಕಾರ ಸುನೀಲ ನನ್ನ ಚಿಕ್ಕಪ್ಪನೇ.
ಹೌದಪ್ಪ, ಆ ಸುನೀಲನೇ ನಿನ್ ಚಿಕ್ಕಪ್ಪ. ಇನ್ನು ಅವರ ಮನೆಯಲ್ಲಿ ಕಸ ಮುಸುರಿ ಮಾಡಿಕೊಂಡು ಒಬ್ರ ಅಜ್ಜ ಇರ್ತಾರಲ್ಲ, ಅವರು ಬೇರೆ ಯಾರೂ ಅಲ್ವೋ, ಅವರೇ ನಿಮ್ಮ ಅಜ್ಜ.
ಇದೇನು ಹೇಳ್ತೀರಿ ಅಮ್ಮ? ಆ ಮನೆಯಲ್ಲೇ ಕೆಲಸ ಮಾಡುತ್ತಾರೆ ನನ್ನ ಅಜ್ಜನಾದರೆ ಆತನನ್ನು ತಲುವಲಿಕ್ಕೆ ನಿಮ್ಮಿಂದ ಆಗಲಿಲ್ವೇನಮ್ಮ?
ಇಲ್ಲ ಮಗು, ಆ ನಿನ್ನ ಅಜ್ಜ ಅರ್ಥಾತ್ ನನ್ನ ತಂದೆಯನ್ನು ಸ್ವತಃ ನಾನೇ ಕರೀಲಿಕ್ಕೆ ಹೋದರೆ ಹುಟ್ಟಿದ ಮನೆಯನ್ನು ಬಿಟ್ಟು ಬರೆಯುವುದಿಲ್ಲ ಎಂದು ಕಡ್ಡಿಯ ಮುರಿದ ಹಾಗೆ ಕಡಾಖಂಡಿತವಾಗಿ ಹೇಳಿಬಿಟ್ಟನಪ್ಪ ನನ್ನ ತಂದೆ.
ನಿಜಪ್ಪ, ಎಲ್ಲದಕ್ಕೂ ಆ ದೇವರ ಮೇಲೆ ಭಾರ ಹಾಕಿ ನಡೀತಾ ಇದ್ದೀನಿ.
ದೇವರು ಎಲ್ಲಿದ್ದಾನಮ್ಮ? ದೇವರು ಬಸುರೆಯಾದ ನಿನ್ನ ಮೇಲೆ ಸಂಶಯದ ಗಾಳಿ ಬೀಸಿ ಜಗತ್ತನ್ನೇ ನೋಡದೆ ಏನೋ ಅಪವಾದ ಮಾಡದ ನಾವು ಹಕ್ಕು ಇರುವ ಮನೆಯಿಂದಲೇ ಹೊರಬಿದ್ದನ್ನು ನೋಡುತ್ತಾ ಸುಮ್ಮನೆ ಕುಳಿತಿರೋಣಮ್ಮ ನಿನ್ನ ದೇವರು. ಯಾರೋ ದುಡಿದಿಟ್ಟ ಆಸ್ತಿಯನ್ನು ತನಗೆ ಬೇಕಾದಂತೆ ಉಪಯೋಗಿಸಿಕೊಂಡು ಮಂಚದ ಮೇಲೆ ಮಲಗುವ ನನ್ನ ಚಿಕ್ಕಪ್ಪನಿಗೆ ಸುಮ್ಮನೆ ಬಿಡುತ್ತಿದ್ದಾನೆ ನಿನ್ನ ದೇವರು.
ಅಮ್ಮ ನೋಡಮ್ಮ, ಸಕಲ ಐಶ್ವರ್ಯ ಮದ್ದತಿಲ್ಲದ ನಿನಗೆ ಹರಕಲು ಬಟ್ಟೆ, ಅವರಿಗೆ ರೇಷ್ಮೆ ಬಟ್ಟೆ.
ದುಃಖಿಸಬೇಡಪ್ಪ, ಹರಿದ ಬಟ್ಟೆ ಅಂತ ಕೀಳಾಗಿ ಮಾತಾಡಬೇಡ. ಏಕೆಂದ್ರೆ ಹಿಂದೆ ಕಿತ್ತೂರ ರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ ಅವರ ಜೀವನದಲ್ಲಿ ಎಂಥ ಕಷ್ಟಗಳನ್ನು ಅನುಭವಿಸಿದ್ರು ಅಂತ ನಿನಗೇನಾದ್ರೂ ಗೊತ್ತಿದೆಯೇನು? ನಮಗಿಂತ ಕೆಳಮಟ್ಟದವರನ್ನು ನೋಡಿ ನಾವು ಜೀವನವನ್ನು ಸಾಗಿಸ್ಬೇಕಪ್ಪ. ಅವರ ಮುಂದೆ ನಾವೇ ಉತ್ತಮರು ಅಂತ ತಿಳಿದುಕೊಳ್ಳಬೇಕು.
ಇಂತಹ ಮಾತುಗಳಿಗೆ ಕಟ್ಟು ಬಿದ್ದೆ. ಭಾರತ ಮನೆ ನೆಲದಲ್ಲಿ ಅನ್ಯಾಯ, ಅತ್ಯಾಚಾರ, ಲಂಚ ಗುಳಿತನಗಳು ಮನೆ ಮಾಡಿ ದೇಶದ ಮರ್ಯಾದೆಯನ್ನೇ ಹರಾಜಕ್ಕುತ್ತಿರುವುದು. ಅಮ್ಮ, ಶ್ರೀಮಂತನೆನಿಸಿಕೊಂಡವರು ಉಪ್ಪರಿಗೆ ಅಂತ ಕಂಗೊಳಿಸುವ ಮಾಡಿ ಮೇಲೆ ನಿಂತು ಅಟ್ಟಹಾಸದಿಂದ ತಿಂದು ತೇಗಿ ಒಗೆದ ಎಂಜಲಿಗಾಗಿ ಕೆಳಗೆ ಎಲೆ ಇದ್ದ ಅನ್ನದ ಅಗುಳಿಗಾಗಿ ಹೋರಾಡಿ ಸಾಯುವ ಕರುಣಾ ಜನಕನ ಕತೆ ಕೇಳುವರು ಯಾರೂ ಇಲ್ಲವೇ?
ಉಮೇಶ, ಮಹಾಭಾರತದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಧರ್ಮೋಪದೇಶ ಮಾಡುವಾಗ ಕರ್ಮಣ್ಯವಾಧಿಕಾರಸ್ತು ಮಾಫಲೇಸು ಕದಾಚನ ಎಂದು ಹೇಳುವರು. ಫಲಾಫಲವನ್ನು ಲೆಕ್ಕಿಸದೆ ಕಾರ್ಯವನ್ನು ಮಾಡು, ಫಲ ಖಂಡಿತವಾಗಿ ಸಿಕ್ಕೇ ಸಿಗುತ್ತದೆ. ಮುಂದೆ ಮತ್ತೊಂದು ಸಂದರ್ಭದಲ್ಲಿ ಸಂಭವಾಮಿ ಯುಗೆ ಯುಗೆ ಎಂದು ಧರ್ಮ ನಶಿಸುವಾಗ, ಅಧರ್ಮ ಹೆಚ್ಚಾದಾಗ ಯುಗಕ್ಕೊಮ್ಮೆ ಮತ್ತೆ ಎಂದು ಹುಟ್ಟಿ ಬರುವೆನೆಂದು ಹೇಳಿದನಪ್ಪ.
ಶ್ರೀಕೃಷ್ಣ ಮತ್ತೆ ಅವತರಿಸಬಲ್ಲನು ಚಿಕ್ಕಪ್ಪ?
ಯಾಕಾಗಬಾರದು? Mahatma Gandhiji, doctor BR Ambedkar ಅವರು ಮುಂತಾದ ಮಹಾನ್ ನಾಯಕರು ಸತ್ಯಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಲಿಲ್ಲವೇ? ಅಂತಹ ಸ್ವಾತಂತ್ರ್ಯದ ಫಲವನ್ನು ಗೋಪಿಕವಾಗ್ರರು ತಮಗೆ ಬೇಕಾಬಿಟ್ಟಂತೆ ಉಪಯೋಗಿಸಿಕೊಳ್ಳುತ್ತಿದ್ದಾರೆ. ಉಮೇಶ, ಶಾಲೆಯಿಂದ ಬಂದು ಬಹಳ ಹೊತ್ತಾಯಿತು, ಊಟ ಮಾಡುವಂತೆ ಬಾ ಹೋಗೋಣ.
ಆಗಲಿ, ನಿಮ್ಮ ಇಚ್ಛೆಯಂತೆ ನನ್ನ ತಂದೆಯನ್ನು ಹುಡುಕಿ ತಂದು ಮುಂದಿನ ಕಾರ್ಯಕ್ಕೆ ಕೈಗೊಳ್ತೇನೆ. ಹಾ ಚಿಕ್ಕಪ್ಪ, ಈತನೇ ನನ್ನ ತಂದೆ ಎಂದು ಗುರುತುಡಿಯುವುದು ಹೇಗೆ?
ಉಮೇಶ, ಊಟ ಮಾಡಿದ ನಂತರ ಸವಿಸ್ತರವಾಗಿ ಹೇಳುತ್ತೇನೆ, ಬಾ ಹೋಗೋಣ. ಅತ್ತಿಗೆ ಬಾ ಅಮ್ಮ ಹೋಗೋಣ.
ಆಗ್ಲಪ್ಪ, ನಡಿಯಪ್ಪ ಒಳಗೆ.